ಮಂಡ್ಯ ನಗರದ ಕೆರೆಹಂಗಳದಲ್ಲಿನ ಬೀಡಿ ಕಾಲೋನಿಯ ಬೃಹತ್ ಹಳ್ಳಕ್ಕೆ ಐದು ಕೋಟಿ ರು ವೆಚ್ಚದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಪಿ.ರವಿಕುಮಾರ್ ಗೌಡ ಭೂಮಿಪೂಜೆ ನೆರವೇರಿಸಿದರು.
ಈ ರೀತಿ ಮಳೆ ಬಂದ್ರೆ ನೀವೆಲ್ಲ ಜೀವನ ಕೈಯಲ್ಲಿ ಇಟ್ಕೊಂಡು ಬದುಕದಂತ ಪರಿಸ್ಥಿತಿ ಇತ್ತು. ಕಳೆದ ಒಂದು ವರ್ಷಕ್ಕೆ ಮುಂಚೆ ಮಳೆ ಬಂದ್ರೆ ನಿಮ್ಮ ಏರಿಯಾದೊಳಕ್ಕೆ ಬರಕ್ ಆಗ್ತಿರ್ಲಿಲ್ಲ ಯಾರನ್ನು. ನೀವು ತಟ್ಟೆ, ಲೋಟ, ದಿಂಬು, ಬೆಡ್ಶೀಟು ತಲೆ ಮೇಲೆ ಇಟ್ಕೊಂಡು ಜೀವನ ಸಾಗಿಸುವಂತ ಪರಿಸ್ಥಿತಿ ಇತ್ತು. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ ತಕ್ಷಣ ನಿಮಗೆ ಶಾಶ್ವತವಾಗಿ ಅದಕ್ಕೆ ಪರಿಹಾರವನ್ನ ನಾವು ಆಲ್ರೆಡಿ ಕಲ್ಪಿಸ್ಕೊಟ್ಟಿದೀವಿ. ಮೊದಲು ಇದೇ ಜಾಗದಲ್ಲಿ ಐದು ಕೋಟಿ ರೂಪಾಯಲ್ಲಿ ತಡೆಗೋಡೆಯನ್ನ ಕಟ್ಟಿ ಈ ಒಂದು ಇಂಚು ನೀರು ನಿಮಗೆ ಬರ್ತಾ ಇಲ್ಲ. ಈಗ ಕೆ ಎಚ್ ಬಿ ಕಾಲೋನಿ ಮತ್ತೆ ಇನ್ನೊಂದು ಅರ್ಧ ನಮ್ಮ ಮೂಡ ಲೇಔಟ್ಗೂ ಕೂಡ ನೀರು ನುಗ್ತಾ ಇತ್ತು. ಅದಕ್ಕೂ ಶಾಶ್ವತವಾಗಿ ನೀರು ಬರದಂಗೆ ಮಾಡ್ಬೇಕು ಅಂತೇಳಿ ಇವತ್ತು ಐದು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಿ ಅದಕ್ಕೂ ಭೂಮಿ ಪೂಜೆ ಮಾಡಿದ್ವಿ. ಇನ್ನೊಂದು ಒಂದು ಎರಡು ತಿಂಗಳಲ್ಲಿ ಕೆಲಸ ಮುಗಿಯುತ್ತೆ. ಮುಗಿದ್ರೆ ನಿಮಗೆ ಒಂದು ಇಂಚು ನೀರು ಇದ್ರೊಳಕ್ಕೆ ಬರಲ್ಲ, ನೆಮ್ಮದಿಯಾಗಿ ಮಲಗಬಹುದು. ಇದಕ್ಕೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರು ಕಾರಣ ಆಗಿದ್ದಾರೆ. ನೀವು ಅವರೆಲ್ಲ ದುಡ್ಡು ಕೊಟ್ಟಿಲ್ಲ ಅಂದಿದ್ರೆ ನಿಮ್ಗೆ ಇದು ಕಟ್ಟಕ್ಕಾಗ್ತಿತ್ತಾ? ಆಗ್ತಿರ್ಲಿಲ್ಲ. ನೀವು ಮಳೆಯಲ್ಲಿ ಮತ್ತೆ ಅದೇ ವನವಾಸ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ವನವಾಸಕ್ಕೆ ನಾನು ಗೆದ್ದ ಒಂದೇ ವರ್ಷಕ್ಕೆ ಫುಲ್ ಸ್ಟಾಪ್ ಹಾಕಿದೀವಿ, ಹೌದಲ್ವಾ? ಅದೇ ರೀತಿ ನಿಮ್ಮ ವಾರ್ಡ್ನ ಅಭಿವೃದ್ಧಿಗೆ ಈಗಾಗಲೇ ಎರಡು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಿ ಕಾಮಗಾರಿನ ಮುಗಿದಿದೆ. ಈಗ ಹತ್ತು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಿದೀವಿ. ಆ ಕಾಮಗಾರಿ ಕೂಡ ಶೀಘ್ರದಲ್ಲಿ ಆದ್ರೆ ಏನ್ ನಿಮ್ಮ ಎಲ್ಲ ರಸ್ತೆಗಳು ಡಾಂಬರೀಕರಣ ಆಗ್ತದೆ. ಮತ್ತೆ ಮೋರಿ ನೀರೇನ್ ಅಲ್ಲೇ ನಿಂತು ಆಗ್ತದೆ, ಅದಕ್ಕೂ ಪೈಪ್ ಲೈನ್ ಹಾಕಿ ದೊಡ್ಡ ಮೋರಿಗೆ ಬಿಡಬೇಕು ಅನ್ನೋದನ್ನ ಪ್ಲಾನ್ ಅಲ್ಲಿ ಇಟ್ಕೊಂಡಿದೀವಿ. ನಿಮ್ಗೆ ಶಾಶ್ವತ ಪರಿಹಾರ ಆಗುತ್ತೆ. ಇನ್ನು ಕೆ ಎಚ್ ಬಿ ಕಾಲೋನಿ ಅಭಿವೃದ್ಧಿ ಕೂಡ ಹಂತ ಹಂತವಾಗಿ ಮಾಡ್ತೀವಿ. ಸಿ ಬಿ ಐ ಇರೋದ್ರಿಂದ ಅದನ್ನು ಬಗೆಹರಿಸಿ ಮೂಡ ಲೇಔಟ್ ಕೂಡ ಅಭಿವೃದ್ಧಿಯನ್ನ ಮಾಡ್ತೀವಿ. ಒಟ್ನಲ್ಲಿ ಒಂದು ಬಿ ಡಿ ಕಾಲೋನಿಗೆನೆ ಇಲ್ಲಿವರೆಗೂ ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಹಾಕಿದೀವಿ. ಹತ್ತು ಕೋಟಿ ರೂಪಾಯಿ ಅಷ್ಟು ಕೆಲಸ ಆಗಿದೆ. ಒಂದು ವಾರ್ಡ್ಗೆ ಇಪ್ಪತ್ತೈದು ಕೋಟಿ ಇಡೀ ವಾರ್ಡ್ ಸೃಷ್ಟಿಯಾದಾಗಿಂದ ಯಾವತ್ತೂ ಬಂದಿಲ್ಲ. ನಿಮ್ಗೆ ಒಳ್ಳೇದಾಗ್ಬೇಕು. ಮತ್ತೆ ಈಗ ಕಟ್ಟಿರೋ ಆರ್ನೂರು ಮನೆ ಕೂಡ ಶೀಘ್ರದಲ್ಲೇ ಯಾರಿಗೆ ಮನೆ ಇಲ್ಲ ಬಡವ್ರ ಹತ್ರ ಅಪ್ಲಿಕೇಶನ್ ತಗೊಂಡು ಬಡವ್ರಿಗೆ ಹಂಚ್ತೀವಿ. ಅದು ಯಾರಿಗೆ ಮೂಲ ಒಬ್ರಿಗೆ ಹಂಚ್ ಕಟ್ಟಿರುವ ಅವರು ಬರಕ್ ರೆಡಿ ಇಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ ಹಂಗಂತ ಇಲ್ಲಿ ದಿನ ಬೆಳಗ್ಗೆ ಆದ್ರೆ ಹುಡುಗರು ನೋಡಪ್ಪ ಇಲ್ಲಿ ಯಾರು ಕಲ್ಲು ಹೊಡಿಬಾರ್ದು, ಅದು ನೀವೇ ಯಾರಾದ್ರೂ ನಿಮಗೆ ಮನೆ ಕೊಡ್ಬೋದು ಏನಾದ್ರು ನಾಳೆ ನೀವೇ ಕಲ್ಲು ಹೊಡೆದು ಬಾಗ್ಲು ಕಿತ್ಕೊಂಡು ಹೊಂಟೋಗೋದು, ಕಂಬಿ ಕಿತ್ಕೊಂಡು ಹೋದ್ರೆ ನಿಮ್ ಮನೇಲಿ ನೀವೇ ಕಿತ್ತದಂಗೆ ಅದು ನಿಮ್ ಮನೆ ಅನ್ನೋ ತರ ನೀವು ನೋಡ್ಕೋಬೇಕು. ಶೀಘ್ರದಲ್ಲೇ ಅದಕ್ಕೆ ಅಪ್ಲಿಕೇಶನ್ ತಗೊಂಡು ನಾವು ಅದನ್ನ ಬಡವರಿಗೆ ಹಂಚ್ತೀವಿ. ಯಾರಿಗೆ ಮನೆ ಇಲ್ಲ ಮಂಡ್ಯ ನಗರದಲ್ಲಿ ಅಂತವ್ರಿಗೆ ಐದು ಸಾವಿರ ಮನೆಯನ್ನ ಕೊಡುವಂತ ಪ್ಲಾನ್ ಹಾಕೊಂಡಿದ್ವಿ. ಹಂತ ಹಂತವಾಗಿ ಎಲ್ಲರಿಗೂ ಮನೆಯನ್ನ ಕೊಡ್ತೀವಿ. ಒಳ್ಳೇದಾಗ್ಲಿ. ಮಳೆ ಬಂದ್ರು ಕೂಡ ಎದುರುವಂತ ಪರಿಸ್ಥಿತಿ ಇಲ್ಲ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.